ಪರಿಶಿಷ್ಟ ಸಮುದಾಯಗಳ ಒಳಗಡೆ ಇರುವಂಥ ವಂಚಿತ ಸಮುದಾಯಗಳು, ಅವಕಾಶ ವಂಚಿತ ಸಮುದಾಯಗಳಿಗೆ ತುರ್ತಾಗಿ ಈ ಆಯೋಗದ ವರದಿಯನ್ನು ಸ್ವೀಕರಿಸಿಕೊಂಡು ರಾಜ್ಯ ಸರ್ಕಾರ ಇದನ್ನು ಜಾರಿಗೊಳಿಸಬೇಕಾದಂಥ ಹೊಣೆಗಾರಿಕೆ ಅವ್ರ ಮೇಲಿದೆ. ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಮತ್ತು ಆಯೋಗ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ಹೇರಬೇಕು ಅನ್ನೋ ಕಾರಣದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಮಾಡಿದ್ದೀವಿ. ಬಹಳ ಮುಖ್ಯವಾಗಿ ಕಳೆದ ಮೂವತ್ತು ಮೂವತ್ತೆರಡು ವರ್ಷಗಳಿಂದ ಪರಿಶಿಷ್ಟ ಜಾತಿಗಳಲ್ಲಿ ಬರುವಂಥ ಎಲ್ಲ ಸಮುದಾಯಗಳಿಗೆ ಅವರವರ ಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅನ್ನುವಂಥ ಒಂದು ಚಾರಿತ್ರಿಕವಾದ ಹೋರಾಟಕ್ಕೆ ಏನು ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡೋದ್ರ ಮೂಲಕ ಈ ತೀರ್ಪಿನಲ್ಲಿ ಆಯಾ ರಾಜ್ಯ ಸರ್ಕಾರಗಳು ರಾಜ್ಯದ ಪರಿಶಿಷ್ಟರ ದತ್ತಾಂಶಗಳನ್ನು ಕ್ರೋಢೀಕರಿಸಿ, ಮಾಹಿತಿಗಳನ್ನು ಕ್ರೋಢೀಕರಿಸಿ ಅದರ ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸ್ಬೋದು ಅನ್ನುವಂಥ ಒಂದು ತೀರ್ಪನ್ನು ನೀಡಿ ಆಯಾ ರಾಜ್ಯ ಸರ್ಕಾರಗಳಿಗೆ ವಿವೇಚನೆಗೆ ಬಿಟ್ಟು ಅದನ್ನು ತುರ್ತಾಗಿ ರಾಜ್ಯ ಸರ್ಕಾರಗಳು ಜಾರಿಗೊಳಿಸಬೇಕು ಅಂದ್ಕೊಂಡು ಸ್ಪಷ್ಟವಾದ ನಿರ್ದೇಶನವನ್ನು ಸುಪ್ರೀಂ ಕೋರ್ಟು ನೀಡಿದೆ. ಅದ ನಂತರ ಕರ್ನಾಟಕ ಸರ್ಕಾರ ಕೂಡ ಸುಪ್ರೀಂ ಕೋರ್ಟ್ ತೀರ್ಪನ್ನು ಸ್ವಾಗತಿಸಿ ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ರಾಜ್ಯದಲ್ಲಿರುವಂತಹ ಪರಿಶಿಷ್ಟ ಜಾತಿಗಳ ದತ್ತಾಂಶಗಳನ್ನು, ಅದು ವಿಶೇಷವಾಗಿ ಪ್ರಾಯೋಗಿಕವಾದ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅಂದ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕ್ಯಾಬಿನೆಟ್ಟಲ್ಲಿ ತೀರ್ಮಾನವನ್ನು ಮಾಡಿದರು. ಹಾಗಾಗಿ ಅದೇ ಸಂದರ್ಭದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿ ಆಯೋಗದ ಮೂಲಕ ದತ್ತಾಂಶಗಳನ್ನು ಕ್ರೋಢೀಕರಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿತು. ಅದರ ಅನುಗುಣವಾಗಿ ರಾಜ್ಯದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯತ್ವದ ಆಧಾರದ ಒಂದು ಸಮಿತಿಯನ್ನು ರಚಿಸಿ ಅದು ಈಗಾಗಲೇ ಹಲವಾರು ಸಂಶೋಧನೆಗಳನ್ನು, ಮಾಹಿತಿಗಳನ್ನು ಕ್ರೋಢೀಕರಿಸಿ ಒಳ ಮೀಸಲಾತಿ ಜಾರಿಗೆಗೊಳಿಸುವಂಥ ಒಂದು ಕೆಲಸವನ್ನು ನಿರ್ವಹಿಸಿತು. ಆದರೆ ಮೂರು ತಿಂಗಳ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಿರುವಂಥ ಮಾಹಿತಿಗಳು, ನಿಖರವಾದ ಮಾಹಿತಿಗಳು ಮತ್ತು ಸ್ಪಷ್ಟವಾದ ಮಾಹಿತಿಗಳು, ಸಂಖ್ಯೆ ಇವು ಇಲ್ಲದೆ ಇರೋದರಿಂದ ಮತ್ತೆ ನಾವು ಒಂದು ರಾಜ್ಯದಲ್ಲಿ ಸಮೀಕ್ಷೆಯನ್ನು ಮಾಡಲೇಬೇಕು ಅನ್ನುವಂಥ ಒಂದು ಮುಖ್ಯವಾದ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ಸಲ್ಲಿಸಿತು. ಹಾಗಾಗಿ ರಾಜ್ಯ ಸರ್ಕಾರ ಮಧ್ಯಂತರ ವರದಿಯನ್ನು ಸ್ವೀಕರಿಸಿ ಕರ್ನಾಟಕದಲ್ಲಿ ಅರವತ್ತು ದಿನದಲ್ಲಿ ನಾವು ಈ ಮಾಹಿತಿಯನ್ನು ಕ್ರೋಢೀಕರಿಸ ಆಯೋಗಕ್ಕೆ ಒಂದು ನಿರ್ದೇಶನವನ್ನು ನೀಡಿ ಆಯೋಗ ಅದೇ ರೀತಿಯಲ್ಲಿ ರಾಜ್ಯದಲ್ಲಿ ಎಲ್ಲ ಪರಿಶಿಷ್ಟ ಜಾತಿಗಳ ನೂರ ಒಂದು ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನು ಕೈಗೆತ್ತಿಕೊಂಡಿತ್ತು. ಆದರೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯ ಸಂದರ್ಭದಲ್ಲಿ ಹಲವಾರು ತಾಂತ್ರಿಕವಾದಂಥ ಏರುಪೇರುಗಳಿದ್ರು, ತಾಂತ್ರಿಕವಾದಂಥ ಸಮಸ್ಯೆಗಳಿದ್ರು. ಇವತ್ತಿಗೆ ಆಯೋಗ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಸುಮಾರು ತೊಂಬತ್ತೊಂದು ತೊಂಬತ್ತೆರಡು ಪರ್ಸೆಂಟು ಮಾಹಿತಿಯನ್ನು ಕ್ರೋಢೀಕರಿಸಿ ಈಗಾಗಲೇ ಅದನ್ನು ಸರ್ಕಾರಕ್ಕೆ ಒಪ್ಪಿಸುವಂಥ ಕೆಲಸದಲ್ಲಿ ನಿರತರವಾಗಿದೆ. ಹಾಗಾಗಿ ಆಯೋಗ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ಮತ್ತು ವಿಶೇಷವಾಗಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಸಮೀಕ್ಷೆ ಮಾಡುವ ಕಾರ್ಯ ಅಷ್ಟೊಂದು ತೀವ್ರವಾಗಿ ನಡೀತಾ ಇಲ್ಲ, ಹೆಚ್ಚು ಜನ ಸಮೀಕ್ಷೆಗೆ ಒಳಪಡಿಸ್ತಿಲ್ಲ ಅನ್ನುವಂಥ ಒಂದು ಕಾರಣದಿಂದ ಈ ಸಮೀಕ್ಷೆಯ ಅವಧಿಯನ್ನು ಮುಂದಾಕುವಂಥ ಕೆಲಸಗಳನ್ನು ಮಾಡಿತು. ಅದು ಒಂದು ಸಾರಿ ಅಲ್ಲ, ಎರಡು ಸಾರಿ ಈ ಅವಧಿಯನ್ನು ವಿಸ್ತರಿಸಿ ಇನ್ನಷ್ಟು ಯಾರು ಸಮೀಕ್ಷೆಗೆ ಒಳಪಡಿಸಿಲ್ವೋ ಅವರನ್ನ ಸಮೀಕ್ಷೆಗೆ ಒಳಪಡಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಆಯೋಗ ಮಾಡ್ತಾ ಇದೆ. ಹಾಗಾಗಿ ಈ ಇಪ್ಪತ್ತೆರಡಕ್ಕೆ ಕೊನೆಯ ದಿನ ಇದೆ. ಹಾಗಾಗಿ ಇಪ್ಪತ್ತೆರಡಕ್ಕೆ ಈ ಸಂದರ್ಭದಲ್ಲಿ ಇದನ್ನ ಸಮೀಕ್ಷೆಯನ್ನ ಕೊನೆಗೊಳಿಸಿ ಕೂಡಲೇ ದತ್ತಾಂಶಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ತಮ್ಮ ಶಿಫಾರಸನ್ನ ಕೊಡಬೇಕು ಅಂದ್ಕೊಂಡು ಈ ಮೂಲಕ ಆಯೋಗದ ಅಧ್ಯಕ್ಷರನ್ನ ಮತ್ತು ನಾವು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗಾಗಲೇ ಒಳ ಮೀಸಲಾತಿ ಕಾರಣದಿಂದಲೇ ಹಲವಾರು ನೇಮಕಾತಿಗಳು ನಿಂತ್ಕೊಂಡಿದ್ದಾವ. ಬಡ್ತಿ ಮೀಸಲಾತಿ ಇನ್ನೂ ಕೆಲವು ಇಲಾಖೆಗಳಲ್ಲಿ ಜಾರಿ ಆಗ್ತಾ ಇಲ್ಲ. ಹಾಗಾಗಿ ಈ ಎಲ್ಲ ಪ್ರಶ್ನೆಗಳನ್ನು ಇಟ್ಕೊಂಡು ಮತ್ತು ಬಹಳ ಮುಖ್ಯವಾಗಿ ಬಹುದಿನಗಳಿಂದ ಏನು ಪರಿಶಿಷ್ಟ ಸಮುದಾಯಗಳ ಒಳಗಡೆ ಇರುವಂಥ ವಂಚಿತ ಸಮುದಾಯಗಳು, ಅವಕಾಶ ವಂಚಿತ ಸಮುದಾಯಗಳಿಗೆ ತುರ್ತಾಗಿ ಈ ಆಯೋಗದ ವರದಿಯನ್ನು ಸ್ವೀಕರಿಸಿಕೊಂಡು ರಾಜ್ಯ ಸರ್ಕಾರ ಇದನ್ನ ಜಾರಿಗೊಳಿಸಬೇಕಾದಂಥ ಹೊಣೆಗಾರಿಕೆ ಅವ್ರ ಮೇಲಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಕೂಡಲೇ ಇವು ತಾವು ಕೊಟ್ಟಿರುವಂಥ ಕಾಲಮಿತಿ ಮತ್ತು ಕಾಲಾವಧಿಗಳು ಈಗಾಗಲೇ ಮುಗಿದಿರೋದ್ರಿಂದ ಕೂಡಲೇ ಆಯೋಗಕ್ಕೆ ಒಂದು ನಿರ್ದೇಶನವನ್ನು ನೀಡಿ ಆಯೋಗದ ವರದಿಯನ್ನು ಕೂಡಲೇ ಪಡ್ಕೊಂಡು ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ಮತ್ತೆ ಕೆಲವರು ಇದನ್ನ ಮುಂದಾಕುವಂಥದ್ದು ಮತ್ತು ವಿಳಂಬ ಮಾಡೋದು ಈ ಸಂದರ್ಭದಲ್ಲಿ ಒಳ್ಳೆಯದಲ್ಲ. ಹಾಗಾಗಿ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಗೌರವಾನ್ವಿತ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಕೂಡಲೇ ಸರ್ಕಾರಕ್ಕೆ ಒಂದು ತಮ್ಮ ವರದಿಯನ್ನ ಕೊಟ್ಟು ಇದನ್ನ ಜಾರಿಗೊಳಿಸ್ಬೇಕಂದ್ಕೊಂಡು ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡಬೇಕು. ನಾವು ಕೂಡ ರಾಜ್ಯ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಬಹುಶಃ ಇದು ಯಾಕಂದ್ರೆ ಇನ್ನೂ ಬೆಂಗಳೂರು ನಗರದಲ್ಲಿ ಸಮೀಕ್ಷೆ ಅತಿ ಹೆಚ್ಚು ಆಲ್ಮೋಸ್ಟ್ ಒಂದು ಐವತ್ತು ಪರ್ಸೆಂಟ್ ಆಗಿದೆ. ಇನ್ನು ಬೆಂಗಳೂರಲ್ಲಿ ಸಮೀಕ್ಷೆ ಭಾಳ ನಿರಾಶೆ ಇದೆ. ನಿರಾಶಾದಾಯಕವಾದಂಥ ಒಂದು ಏನೋ ಪ್ರತಿಕ್ರಿಯೆ ಇರೋದರಿಂದ ಮತ್ತೆ ಇದನ್ನು ಮುಂದೂಡೋದು ಸರಿಯಾದ ಕ್ರಮ ಅಲ್ಲ. ಕೂಡಲೇ ಈಗಿರುವಂಥ ಕನಿಷ್ಠ ಇಡೀ ರಾಜ್ಯದ ಸರಾಸರಿ ತೊಂಬತ್ತು ತೊಂಬತ್ತು ಒಂದು ತೊಂಬತ್ತೆರಡು ಪರ್ಸೆಂಟು ಈಗಾಗಲೇ ಸಮೀಕ್ಷೆ ಮಾಡಿರೋದ್ರಿಂದ ಇದು ಅಂಶಗಳನ್ನಿಟ್ಕೊಂಡು, ಈ ದತ್ತಾಂಶಗಳನ್ನಿಟ್ಕೊಂಡು ರಾಜ್ಯ ಸರ್ಕಾರ ಇದು ಏನು ಆಯೋಗ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸಬೇಕಂದ್ಕೊಂಡು ಈ ಮೂಲಕ ಆಯೋಗದ ಅಧ್ಯಕ್ಷರನ್ನು ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.